ಎಚ್ ಸಿ ಮಾಧವಪ್ನವ್ರನ್ನ ಇತಿಹಾಸದ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ ಒಂದು ಎಚ್ ಸಿ ಮಾಧೇವಪ್ಪನವರು ಒಬ್ಬ ಹಿರಿಯರಿದ್ದಾರೆ ಜವಾಬ್ದಾರಿತ ಸಚಿವರಿದ್ದಾರೆ ಅವ್ರಿಗೆ ಎಲ್ಲ ಮಾಹಿತಿ ಸಂಪೂರ್ಣ ಗೊತ್ತಿದೆ ಅಂತ ನಾನು ಭಾವಿಸಿದ್ದೇನೆ ಟಿಪ್ಪು ಸುಲ್ತಾನ್ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲೇ ಯುದ್ಧದಲ್ಲಿ ಸೋತ ಮೇಲೆ ಅವರ ಪ್ರಾಣವು ಕೂಡ ಕಳೆದುಕೊಳ್ತಾರೆ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ಕೃಷ್ಣರಾಜ ಸಾಗರ ಅಣೆಕಟ್ಟನ್ನು ಕಟ್ಟಬೇಕು ಇದು ಚಿಂತನೆ ಪ್ರಾರಂಭ ಆಗದೆ ಸಾವಿರದ ಒಂಬೈನೂರ ಎರಡರ ನಂತರದಲ್ಲಿ ಅಂದರೆ ಕೃಷ್ಣರಾಜ ಒಡೆಯರ ಬಂದ ನಂತರದಲ್ಲಿ ಸಾವಿರದ ಒಂಬೈನೂರ ಹತ್ತರಲ್ಲಿ ಅಂದರೆ ಮದ್ರಾಸ್ ಸರ್ಕಾರ ಇರ್ತದೆ ಅವಾಗ ಮಹಾರಾಜರು ಇದಕ್ಕೆ ಪ್ರಯತ್ನ ಮಾಡಿದಾಗ ಅವಾಗಲೂ ಕೂಡ ಅಪಮಾನ ಆಗ್ತದೆ ಮದ್ರಾಸ್ ಸರ್ಕಾರ ಇದ್ದಾಗ ಆದ್ರೆ ಸಾವಿರದ ಒಂಬೈನೂರ ಹನ್ನೊಂದು ಹನ್ನೆರಡರಲ್ಲಿ ಲಾರ್ಡ್ ಹೋರ್ಡಿಂಗ್ ಅಂದಿನ ಭಾರತದ ಗವರ್ನರ್ ಜನರಲ್ ಅವಾಗ ಅದಕ್ಕೆ ಅನುಮತಿ ಸಿಗ್ತದೆ ಸೊ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಕೃಷ್ಣರಾಜ ಸಾಗರ ಅಣೆಕಟ್ಟು ಕಂಪ್ಲೀಟ್ ಆಗ್ತದೆ ಇದು ವಾಸ್ತವಿಕ ಸತ್ಯ ಇಷ್ಟೆಲ್ಲ ಗೊತ್ತಿದ್ರೂ ಸಹ ಮೈಸೂರಿನ ಭಾಗದವರೇ ಆಗಿರ್ತಕ್ಕಂಥ ಎಚ್ ಸಿ ಮಹಾದೇವಪ್ಪನವರು ಇತಿಹಾಸವನ್ನು ತಿರುಚ ಹಾಕ್ತಕ್ಕಂಥ ಕೆಲಸವನ್ನು ಯಾಕೆ ಮಾಡ್ತಾ ಇದ್ದಾರೆ ಯಾಕೆ ಪದೇ ಪದೇ ಮಹಾರಾಜರ ಮಂಥನಕ್ಕೆ ಮನೆತನಕ್ಕೆ ಅಪಮಾನ ಮಾಡೋದನ್ನು ಮಾಡ್ತಾ ಇದ್ದಾರೆ ಇತ್ತೀಚೆಗೆ ಪುಣ್ಯಾತ್ಮ ಯತೀಂದ್ರ ಎಮ್ ಎಲ್ ಸಿ ಅವರು ಕೂಡ ಹೇಳಿಕೆ ನೀಡಿದರು ಸಿದ್ದರಾಮಯ್ಯನವರು ಅವ್ರಿಗಿಂತಲೂ ಹೆಚ್ಚು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ ಅಂತ ಈ ರೀತಿ ಸಿದ್ದರಾಮಯ್ಯನವರಾಗಲಿ ಯತೀಂದ್ರ ಆಗಲಿ ಎಚ್ ಸಿ ಮಹದೇವಪ್ನವರಾಗಲಿ ಈ ರೀತಿ ಅಪಮಾನ ಮಾಡ್ತಕ್ಕಂಥದ್ದು ಕೃಷ್ಣರಾಜ ಸಾಗರ ಅಣೆಕಟ್ಟು ಆಗಬೇಕಾದ್ರೆ ಮಹಾರಾ ಅಂದಿನ ಮಹಾರಾಜರ ತಾಯಿಯವರು ಬಾಂಬೆಗೆ ಹೋಗಿ ಅಂದಿನ ಮುಂಬೈಗೆ ಹೋಗಿ ಚಿನ್ನಾಭರಣಗಳನ್ನು ಮಾರಿ ಅಣೆಕಟ್ಟು ಕಟ್ಟೋದಕ್ಕೇನು ಹಣ ಕಡಿಮೆ ಬಿದ್ದಿರುತ್ತೆ ಆ ಒಡವೆಗಳನ್ನು ಮಾರಿ ಅಣೆಕಟ್ಟು ಕಟ್ಟೋದಕ್ಕೋಸ್ಕರ ಅನುಕೂಲ ಮಾಡಿಕೊಟ್ಟಿದ್ರು ಅನ್ನೋದನ್ನು ಕೂಡ ಇತಿಹಾಸ ಇವೆಲ್ಲವೂ ಕೂಡ ಇಷ್ಟೆಲ್ಲ ಗೊತ್ತಿದ್ರೂ ಸಹ ಈ ರೀತಿ ಎಚ್ ಸಿ ಮಾಧವಪ್ಪನವರು ಮಾತನಾಡಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ ಜನರ ದಿಕ್ಕನ್ನು ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಇವರೆಲ್ಲದರಲ್ಲೂ ಕೂಡ ಮುಸಲ್ಮಾನರು ಓಲೈಕೆನೆ ನಾನು ನೋಡ್ತಾ ಇದ್ದೇನೆ ಬೆಳಗಾವಿ ಜಿಲ್ಲೆಯಲ್ಲಿ ಯಾದವಾಡ್ ಅಲ್ಲಿ ನೀರಿನ ಟ್ಯಾಂಕಿಗೆ ಕೆಲವರು ವಿಷ ಬಿರ್ಸೋಕ್ಕೆ ಹೋಗಿದ್ರು ಅಲ್ಲಿ ಹೆಡ್ ಮಾಸ್ಟ್ರು ಮುಸಲ್ಮಾನರಿದ್ದರು ಅವ್ರನ್ನ ಹೊರಗೆ ಹಾಕಬೇಕು ಅಂತೇಳಿ ಇಬ್ಬರು ಮೂರು ಜನ ಹೋಗೋದೇ ಆ ನೀರಿನ ಟ್ಯಾಂಕಿಗೆ ವಿಷ ಬಿರ್ಸೋಕ್ಕೆ ಹೋಗಿದ್ರು ಅಂತೇಳಿ ಸಿದ್ದರಾಮಯ್ಯರಾಗಲೇ ತನಿಖೆ ಆಗೋ ಮುಂಚೆ ಆಗಲಿ ಹೇಳಿಕೆನ ಕೊಟ್ಬಿಟ್ಟಿದ್ದಾರೆ ಅಂದರೆ ಎಲ್ಲಿ ಮುಸಲ್ಮಾನರು ಇರ್ತಾರೋ ಅಲ್ಲಿ ಅವರಿಗೆ ಕಾಳಜಿ ಅಲ್ಲಿ ಏನಾಗಿದೆ ತನಿಖೆ ಆಗಲಿ ಯಾರು ತಪ್ಪಿಸುವಿದ್ದಾರೆ ಅದ್ರ ಬಗ್ಗೆ ಪೊಲೀಸರು ತನಿಖೆ ಮಾಡಿದ್ಮೇಲೆ ಅದ್ರ ಬಗ್ಗೆ ಶಿಕ್ಷೆ ಕೊಡ್ತಾರೆ ಆದರೆ ಈ ರೀತಿ ಒಂದು ಕಡೆ ಎಚ್ ಸಿ ಮಾಧೇವಪ್ಪನವರು ಟಿಪ್ಪು ಸುಲ್ತಾನ್ ಬಗ್ಗೆ ಇಷ್ಟೊಂದು ಪ್ರೀತಿ ತೋರಿಸುವಂಥದ್ದು ಬಹುಶಃ ಸಿದ್ದರಾಮಯ್ಯನವರಿಂದ ಬಂದ ಬಳುವಳಿ ಕಾಣುತ್ತೆ ಹೆಚ್ ಸಿ ಮಾಧೇವಪ್ಪನವರಿಗೆ ಆದರೆ ಇದ್ರ ಮುಖೇನ ಆ ರಾಜಮನ ತನಕ್ಕೆ ಒಂದು ಅಪಮಾನ ಮಾಡ್ತಕ್ಕಂಥದ್ದು ಖಂಡಿತ ಸರಿಯಲ್ಲ